ಎಲ್ಲರಿಗೂ ನಮಸ್ಕಾರ. ಬಹುಶಃ ನಮ್ಮ ದೇಶದ ಸ್ವಾತಂತ್ರ್ಯ ಚಳವಳಿ ಏನು ಇಡೀ ಜಗತ್ತಲ್ಲೇ ಒಂದು ಅತಿ ದೊಡ್ಡ ಚಳವಳಿ ಅಂತ ನಾವು ಭಾವಿಸ್ತೇವೆ, ಐತಿಹಾಸಿಕವಾಗಿ ಗುರುತಿಸಿದ್ದೇವೆ. ಅದರ ಒಂದು ದೊಡ್ಡ ಉತ್ಪನ್ನ ಅಂತ ಹೇಳಿದ್ರೆ ಭಾರತದ ಸಂವಿಧಾನ. ಸ್ವಾತಂತ್ರ್ಯ ಚಳವಳಿಯ ಅಂತಿಮ ಒಂದು ಉತ್ಪನ್ನವಾಗಿ ನಾವು ನಮ್ಮದೇ ಆದಂಥ ಸಂವಿಧಾನವನ್ನು ರೂಪಿಸ್ಕೊಂಡಿದ್ದೇವೆ. ಸಂವಿಧಾನದಲ್ಲಿ ಸಾರ್ವಭೌಮತ್ವ ಇರ್ತಕ್ಕಂಥದ್ದು ಜನರ ಬಳಿ, ಜನರೇ ಸಾರ್ವಭೌಮರು, ಜನರ ತೀರ್ಮಾನನೇ ಒಂದು ರೀತಿಯ ಅಂತಿಮವಾದಂಥ ತೀರ್ಮಾನ. ಸೊ ಇಲ್ಲಿ ನಾವು ನಾಗರಿಕರಾಗಿ ಅಂಬೇಡ್ಕರ್ ಅವರು ನಮ್ಗೆ ಹೇಳಿರ್ತಕ್ಕಂಥ ಒಂದು ಭಾಳ ದೊಡ್ಡ ಸೂತ್ರ ಏನಂತ ಹೇಳಿದ್ರೆ, ಯಾವುದೇ ಶೋಷಿತರು, ಯಾವುದೇ ದಮನಿತರು, ಯಾವುದೇ ಒಂದು ವರ್ಗ ಯಾರಿಗೆ ಅನ್ಯಾಯ ಆಗಿರುತ್ತೆ ಅವರು ಸಂಘಟನೆ, ಹೋರಾಟ ಮತ್ತು ಶಿಕ್ಷಣವನ್ನು ಪಡ್ಕೊಳ್ಳದೇ ಇದ್ದರೆ ಖಂಡಿತ ಅವರು ಯಾವುದೇ ಒಂದು ನ್ಯಾಯವನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಒಂದು ಭಾಳ ದೊಡ್ಡ ಸಂದೇಶವನ್ನು ನಮಗೆ ಕೊಟ್ಟಿದ್ದಾರೆ. ಅದು ನಮಗೆ ಒಂದು ರೀತಿ ದಾರಿದೀಪ. ಹಾಗಾಗಿ ಏನಿವತ್ತು ನಮ್ಮ ರಾಜ್ಯದಲ್ಲಿ ಅನೇಕ ಲಕ್ಷ ಜನ ಶಿಕ್ಷಕರು ತರಬೇತಿಯನ್ನು ಒಂದು ಅವ್ರಿಗೀಗಾಗಲೇ ವಯಸ್ಸಾಗ್ತಾ ಇದ್ದರೂ ಕೂಡ ಇಲ್ಲಿಯವರೆಗೆ ಅವ್ರಿಗೊಂದು ಏನೋ ಕಾಯಂ ಶಿಕ್ಷಕರ ಹುದ್ದೆ ನೇಮಕಾತಿ ಆಗದೇ ಇರತಕ್ಕಂಥದ್ದು, ಇಲ್ಲಿ ಈ ರಾಜ್ಯದಲ್ಲಿ ಅಧಿಕಾರವನ್ನು ನಡೆಸಿದಂಥ ಸರ್ಕಾರಗಳು ಸಂಪೂರ್ಣವಾಗಿ ಸೋತಿದ್ದಾವೆ. ಅವರ ಒಂದು ಏನೋ ನ್ಯಾಯಯುತವಾದಂಥ ಬೇಡಿಕೆ ಏನಿದೆ, ನಮಗೆ ಕಾಯಂ ಶಿಕ್ಷಕರನ್ನಾಗಿ ನೇಮಕ ಮಾಡಬೇಕು ಅನ್ನೋದನ್ನು ಅದನ್ನು ಈಡೇರಿಸಲಿಕ್ಕೆ ಸೋತಿದ್ದಾವೆ. ಸೊ ಇಂಥ ಸಂದರ್ಭದಲ್ಲಿ ಹೇಗೆ ನಾವು ನ್ಯಾಯವನ್ನು ಪಡ್ಕೊಳ್ತಕ್ಕಂಥದ್ದು, ನಮಗಿರ್ತಕ್ಕಂಥ ಒಂದೇ ದಾರಿ ಅಂತ ಹೇಳಿದ್ರೆ, ನಾವು ಪ್ರತಿ ತಾಲೂಕು ಹಂತದಲ್ಲಿ, ಜಿಲ್ಲಾ ಹಂತದಲ್ಲಿ ಸಂಘಟಿತರಾಗಬೇಕಾಗತ್ತೆ. ಸಂಘಟಿತರಾಗಿ ನಾವು ಒಂದು ಒಂದು ದೊಡ್ಡ ಹೋರಾಟವನ್ನು ರೂಪಿಸ್ಬೇಕಾಗತ್ತೆ. ಹೋರಾಟವನ್ನು ರೂಪಿಸೋದ್ರ ಮೂಲಕ ನಮ್ಮ ನ್ಯಾಯಯುತವಾದಂಥ ಬೇಡಿಕೆ ಏನಿದೆ, ನಾವು ನಮಗಿದ್ದಂಥ ಸ್ವಲ್ಪ ಹಣಕಾಸನ್ನು ಏನು ಉಪಯೋಗಿಸ್ಕೊಂಡು ಅಥವಾ ಇದ್ದಂಥ ಹೊಲ ಗದ್ದೆ ಅಥವಾ ಮನೆಯನ್ನು ಮಾರಿ ನಾವು ನಮಗೆ ಏನೋ ಈ ಒಂದು ಶಿಕ್ಷಕರ ಹುದ್ದೆ ಸಿಗಬಹುದು ಅನ್ನೋ ಆಕಾಂಕ್ಷೆಯಿಂದ ನಾವು ಶಿಕ್ಷಣವನ್ನು ಮುಗಿಸಿ ಇಷ್ಟು ವರ್ಷಗಳಿಂದ ನಾವು ಕಾಯ್ತಾ ಇದ್ದೇವೆ. ಆದರೆ ಯಾವ ಸರ್ಕಾರಗಳು ಕೂಡ ನಮ್ಮನ್ನು ಪರಿಗಣಿಸಲ್ಲ ಅಂತ ಹೇಳಿದ್ರೆ, ಬಹುಶಃ ನಾವು ಮುಂದೆ ಸರ್ಕಾರಗಳನ್ನೇ ಬದಲಾಯಿಸಬೇಕಾದಂಥ ಒಂದು ಸ್ಥಿತಿ ಏನಾದರೂ ಎದುರಾದರೆ ನಾವು ಅದಕ್ಕೆ ಸಿದ್ಧರಾಗಬೇಕಾಗತ್ತೆ. ಅದಕ್ಕೆ ಸಿದ್ಧರಾಗೋದು ಅಂದರೆ ಒಂದು ಸಂಘಟಿತವಾದಂಥ ಹೋರಾಟ. ಹಾಗಾಗಿ ನಾನು ಎಲ್ಲ ನನ್ನ ಶಿಕ್ಷಕ ಗೆಳೆಯರಿಗೆ ಕರೆ ಕೊಡೋದು ಏನಂತ ಹೇಳಿದ್ರೆ, ನೀವು ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಸಂಘಟನೆಯನ್ನು ಕಟ್ಕೊಳ್ಳಿ. ನಿಮ್ಮ ನ್ಯಾಯಯುತವಾದಂಥ ಬೇಡಿಕೆಗಳ ಬಗ್ಗೆ ಸರ್ಕಾರದ ಗಮನವನ್ನು ಸೆಳೆಯೋಣ.
ಸರ್ಕಾರದಲ್ಲಿ ಮುಖ್ಯಮಂತ್ರಿಯವರನ್ನು ಒಳಗೊಂಡಂತೆ ಎಲ್ಲರ ಗಮನವನ್ನು ಸೆಳೆಯೋದ್ರ ಮೂಲಕ ನಮಗೇನು ಅನ್ಯಾಯ ಆಗಿದೆ ಇನ್ನು ಹಿಂದಿನ ಎಲ್ಲ ಸರ್ಕಾರಗಳಲ್ಲಿ, ಆ ಎಲ್ಲ ಅನ್ಯಾಯಗಳನ್ನು ಸರಿಪಡಿಸಿ ನಮಗಿನ್ನೇನು ಎಲ್ಲವನ್ನೂ ಕಳ್ಕೊಳ್ಳೋ ಏಜ್ ಏಜ್ ಆಗೋದ್ರ ಮೂಲಕ ಎಲ್ಲವನ್ನೂ ಕಳ್ಕೊಳ್ಳೋ ಸ್ಥಿತಿಲಿರುವ ನಮಗೆ ಒಂದು ಅವಕಾಶವನ್ನು ಕಲ್ಪಿಸಿ, ನಿಮ್ಮ ಟಿ ಇ ಟಿ ಏನಿದೆ, ಸಿ ಇ ಟಿ ಏನಿದೆ, ಅದನ್ನು ನಾವು ಬರೀಲಿಕ್ಕೆ ತಯಾರಾಗಿದ್ದೇವೆ. ಆ ಸಿ ಇ ಟಿ ಮತ್ತು ಟಿ ಇ ಟಿ ಏನೋ ಅಂಕಗಳನ್ನು ಆಧರಿಸಿ ನೀವು ನಮಗೆ ಹುದ್ದೆಯನ್ನು ಕೊಡಿ. ಈಗ ಅನೇಕ ಖಾಸಗಿ ಶಾಲೆಗಳು ಬಂದಿರತಕ್ಕಂಥ ಸಂದರ್ಭದಲ್ಲಿ ನಾವು ಪಡಿತಕ್ಕಂಥ ಡಿಗ್ರಿ ಅದರ ಮೌಲ್ಯವನ್ನು ಕಳ್ಕೊಂಡಿದೆ. ಸೊ ಯಾವುದೇ ಕಾರಣದಿಂದಲೂ ಕೂಡ ಆ ಪದವಿಯನ್ನು ಕನ್ಸಿಡರ್ ಮಾಡೋ ಬದಲು ಏನು ಟಿ ಇ ಟಿ ಮತ್ತು ಸಿ ಇ ಟಿ ಅಂಕಗಳಿದೆ ಅದನ್ನು ಕನ್ಸಿಡರ್ ಮಾಡಿ ನಮಗೆ ಏನೋ ಒಂದು ಅನ್ಯಾಯ ಏನಾಗಿದೆ ಅದನ್ನು ಸರಿಪಡಿಸೋದಕ್ಕೆ ನಾವು ಸರ್ಕಾರಗಳಿಗೆ ಕೇಳ್ಕೊಳ್ಳೋಣ. ಅಕಸ್ಮಾತ್ ಅದು ಆಗದೇ ಇದ್ದರೆ ಮುಂದಿನ ಹೋರಾಟ ಏನು ಹೇಗೆ ಅಂತಕ್ಕಂಥದ್ದನ್ನು ಕೂಡ ತೀರ್ಮಾನ ಮಾಡೋಣ. ಹಾಗಾಗಿ ಎಲ್ಲರೂ ಕೂಡ ರಾಜ್ಯಾದ್ಯಂತ ಎಲ್ಲರೂ ಒಂದಾಗಿ ಒಮ್ಮತದಿಂದ, ಇದು ನಮ್ಮ ಶಿಕ್ಷಕರ ವರ್ಗ, ಇಲ್ಲಿ ಜಾತಿ ಧರ್ಮ ಭೇದ ಗಂಡು ಹೆಣ್ಣು ಯಾವುದೂ ಇಲ್ಲ, ನಾವೆಲ್ಲ ಒಂದೇ ವರ್ಗ. ಏನು ವರ್ಗ ಅಂದರೆ ನಾವು ಏನು ನಮ್ಮ ಸಂಪನ್ಮೂಲಗಳನ್ನು ಬಳಸಿ ಒಂದು ಅರ್ಹತೆಯನ್ನು ಪಡ್ಕೊಂಡಿದ್ದೇವೆ, ಶೈಕ್ಷಣಿಕ ಅರ್ಹತೆಯನ್ನು, ಅದಕ್ಕೆ ಸರಿಯಾದಂಥ ಒಂದು ನ್ಯಾಯವನ್ನು ಒದಗಿಸ್ಕೊಡ್ತಕ್ಕಂಥದ್ದು ಯಾವುದೇ ಒಂದು ಸರ್ಕಾರದ ಕರ್ತವ್ಯವಾಗುತ್ತೆ. ಸೊ ಆ ಕರ್ತವ್ಯವನ್ನು ಈ ಸರ್ಕಾರ ಈಡೇರಿಸೋ ರೀತಿಯಲ್ಲಿ ನಾವು ಸಂಘಟಿತರಾಗೋಣ, ಹೋರಾಟ ಮಾಡೋಣ. ಆ ನಿಟ್ಟಿನಲ್ಲಿ ನಾನು ಸದಾಕಾಲ ನಿಮ್ಮ ನ್ಯಾಯಯುತವಾದಂಥ ಹೋರಾಟಕ್ಕೆ ನಿಮ್ಮ ಜೊತೆಯಲ್ಲಿರ್ತೇನೆ. ನನ್ನ ಬೆಂಬಲ ಸದಾ ನಿಮಗಿರುತ್ತೆ ಅಂತಕ್ಕಂಥದ್ದನ್ನು ಈ ಮೂಲಕ ನಿಮಗೆ ತಿಳಿಯಬ ಹೇಳೋಕ್ಕೆ ಇಷ್ಟಪಡ್ತೇನೆ.